ಬುದ್ಧನಿಗೆ ವಿರೋಧಿ ಶಂಕರ ಅಂತ ಒಂದು ಹಣೆಪಟ್ಟಿ ಕಟ್ಟಿದ್ರು, ಶಂಕರರಿಗೆ ವಿರೋಧಿ ಬೌದ್ಧರು ಅಂತ ಹಣೆಪಟ್ಟಿ ಕಟ್ಟಿದ್ರು. ಇಡೀ ಭಾರತ ದೇಶದಲ್ಲಿದ್ದಂಥ ಬೌದ್ಧರನ್ನೆಲ್ಲ ಶಂಕರರು ಅರೆದು ಬಿಟ್ರು, ಕೊಂದು ಬಿಟ್ರು ಅಂತ ವಸ್ತುತಃ ಏನನ್ನೂ ಅವ್ರು ಹಾಗೆ ಮಾಡಿಲ್ಲ. ಬುದ್ಧಚರ್ಯ ಅನ್ನೋ ಗ್ರಂಥದ ಪೀಠಿಕೆಯಲ್ಲಿ ಹೇಳ್ತಾರೆ, ಬೌದ್ಧ ಮತ ನಮ್ಮ ದೇಶದಿಂದ ಹೋಗುವುದಕ್ಕೆ ಮತ್ತೊಂದಕ್ಕೆ ಶಂಕರರಾಗಲಿ ಹಿಂದೂಗಳಾಗಲಿ ಕಾರಣವಲ್ಲ, ಅದು ಇಸ್ಲಾಮೇ ಕಾರಣ ಅಂತೆಲ್ಲ. ವಿಜಯನಗರದಲ್ಲಿ ಒಂದು ಮಸೀದಿ ಕೂಡ ಇತ್ತು. ವಿಜಯನಗರದ ಸಿಂಹಾಸನದ ಪಕ್ಕದಲ್ಲಿ ಕುರಾನನ್ನು ಕೂಡ ಇಟ್ಟಿದ್ರು ಆ ವೇದಿಕೆಯ ಮೇಲೆ ಅಂತ ಕೂಡ ಕೃಷ್ಣದೇವರಾಯನ ಕಾಲದಲ್ಲಿ ಗೊತ್ತಾಗುತ್ತದೆ. ಒಂದು ಗಟ್ಟಿಯಾದ ಸಾಮ್ರಾಜ್ಯ ಇದ್ದರೆ ಇಷ್ಟೆಲ್ಲ ನಡೆಯುತ್ತದೆ. ಆ ಸಾಮ್ರಾಜ್ಯಕ್ಕೆ ಒಂದು ಜ್ಞಾನದ, ಒಂದು ಅಧ್ಯಾತ್ಮ ದೃಷ್ಟಿಯ ಮಾರ್ಗದರ್ಶನ ಬೇಕಾಗುತ್ತದೆ ಅಂತ ಅದನ್ನು ನಾವು ಕೃಷ್ಣ ಅರ್ಜುನನ ಕಾಲದಿಂದ, ಚಾಣಕ್ಯ ಚಂದ್ರಗುಪ್ತನ ಕಾಲದಿಂದ, ಸಮರ್ಥ ರಾಮದಾಸ ಶಿವಾಜಿವರೆಗೆ ನಾವು ನೋಡ್ತಾ ಬರ್ತೀವಿ. ಎಲ್ಲರಿಗೆ ನಮಸ್ಕಾರ. ಅಯೋಧ್ಯ ಫೌಂಡೇಶನ್ ಗೆಳೆಯರು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಅನೇಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. ನನಗೂ ಅವರು ಈ ಮಾಲಿಕೆಯಲ್ಲಿ ಒಂದು ಹೂವನ್ನು ಅರ್ಪಿಸುವ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕಾಗಿ ತುಂಬ ಧನ್ಯವಾದಗಳು. ಎಲ್ಲರಿಗೂ ಗೊತ್ತಿರುವಂತೆ ಇವತ್ತು ವೈಶಾಖ ಪಂಚಮಿ, ಶಂಕರ ಜಯಂತಿ. ಈ ವೈಶಾಖ ಮಾಸವೇ ಒಂದು ವಿಶಿಷ್ಟವಾದ ಮಾಸ ಅಂತ ಅನಿಸುತ್ತೆ. ಅಕ್ಷಯ ತೃತೀಯಿಂದ ಆರಂಭವಾಗುತ್ತದೆ, ಅಂದೇ ಬಸವಣ್ಣನವರ ಜಯಂತಿ. ಮತ್ತು ಇದರ ಒಟ್ಟಿಗೆ ಎಷ್ಟೋ ಬಾರಿ ಭಾಷ್ಯಕಾರರ ತಿರುನಕ್ಷತ್ರ ಅಂತ ಶ್ರೀ ರಾಮಾನುಜಾಚಾರ್ಯರ ಜಯಂತಿ ಕೂಡ ಬರುವಂಥದ್ದು ಉಂಟು. ಆಮೇಲೆ ಶಂಕರ ಜಯಂತಿ ಪಂಚಮಿ ಎಂದು ಬರ್ತದೆ. ಮತ್ತು ಪೂರ್ಣಿಮೆ ಬರ್ತಾ ಇದ್ದಂತೆ ಭಗವಾನ್ ಬುದ್ಧ ಜಯಂತಿ ಕೂಡ ಬರ್ತದೆ. ಹೀಗೆ ನಮ್ಮ ದೇಶಕ್ಕೆ ಬೇರೆ ಬೇರೆ ನಿಟ್ಟುಗಳಿಂದ ತತ್ವಜ್ಞಾನಕ್ಕೆ, ಸಮಾಜ ಸಂಸ್ಕೃತಿಗಳಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ಜ್ಞಾನಿಗಳು, ಭಕ್ತವರೇಣ್ಯರು, ಲೋಕ ಸಂಗ್ರಹ ತತ್ಪರರ ಜಯಂತಿಗಳನ್ನು ನಾವು ನೋಡ್ತೀವಿ. ಅದು ಬಹಳ ವಿಶೇಷ. ವೈಶಾಖ ಮಾಸ ವಸಂತದ ಒಂದು ತಿಂಗಳು. ಆದರೆ ವೈಶಾಖದಲ್ಲಿ ಶಾಖ ಹೆಚ್ಚಾಗಿರುತ್ತೆ. ಈ ಬಾರಿಯಂತೂ ಬೆಂಗಳೂರಿಗೆ ಬೇಕಾದಂತೆ ಬೇಗೆ ಆಗಿತ್ತು. ಒಂದು ಮೂರ್ನಾಲ್ಕು ದಿವಸದಿಂದ ಸ್ವಲ್ಪ ತಂಪಾಗ್ತಾ ಇದೆ. ಈ ಮಹಾನುಭಾವರುಗಳ ಸಂಸ್ಮರಣೆ ಮತ್ತು ಹೆಚ್ಚಿನ ತಂಪನ್ನು ಕೊಡಬೇಕು. ಅಯೋಧ್ಯ ಫೌಂಡೇಶನ್ ಮಾಡುವ ಕೆಲಸ ಕೂಡ ಇವರ ಶ್ರುತಿಗೆ ಅನುಗುಣವಾಗಿದೆ ಅನ್ನೋದು ಸಂತೋಷ ಪಡಬೇಕಾದ, ಹೆಮ್ಮೆ ಪಡಬೇಕಾದ ವಿಷಯ. ಇವರೊಬ್ಬೊಬ್ಬರು ನೋಡಿದಾಗಲೂ ಪೂರ್ಣವಾಗಿ ಅಧ್ಯಾತ್ಮ ಜೀವಿಗಳು. ಆದರೆ ದುರ್ದೈವದಿಂದ ಒಬ್ಬೊಬ್ಬರನ್ನು ಕೆಲವರು ಹೈಜಾಕ್ ಮಾಡೋದಾಗ್ಬಿಡ್ತದೆ. ಬುದ್ಧನನ್ನ, ಬಸವಣ್ಣನವ್ರನ್ನ, ಇವ್ರನ್ನೆಲ್ಲ ಎಷ್ಟೋ ಬಾರಿ ನಾಸ್ತಿಕರ ಹೈಜಾಕ್ ಮಾಡಿರುವಂಥದ್ದನ್ನು ನಾವು ನೋಡ್ತೀವಿ. ಪುಣ್ಯಕ್ಕೆ ಶಂಕರರನ್ನ, ರಾಮಾನುಜರನ್ನ ಬಿಟ್ಟಿದ್ದಾರೆ. ಅವರನ್ನು ಯಾವತ್ತು ಹೈಜಾಕ್ ಮಾಡ್ತಾರೋ ಗೊತ್ತಿಲ್ಲ. ಕಾರಣ ಯಾಕೆ ಅಂದರೆ ನಮ್ಮ ಲಲಿತ ಕಲೆಗಳು, ಶಾಸ್ತ್ರೀಯ ಕಲೆಗಳು, ಅಭಿಜಾತ ಕಲೆಗಳು, ಜಾನಪದ ಕಲೆಗಳು ಇವೆಲ್ಲ ಕೂಡ ದೈವ ಕೇಂದ್ರಿತವಾದದ್ದು. ಒಂದೇ ಒಂದು ಜಾನಪದ ಕಲೆಯಾಗಲಿ ಆರಾಧನೆಗೆ ಹೊರತಾಗಿರುವುದನ್ನು ನಾವು ನೋಡ್ತೀವಾ? ಇಲ್ಲ. ಎಲ್ಲ ಜಾನಪದ ಗೀತವಾಗಲಿ, ನೃತ್ಯವಾಗಲಿ, ಚಿತ್ರವಾಗಲಿ ಆರಾಧನೆಗೆ, ಭಗವದ್ ಆರಾಧನೆಗೆ ಬಂದದ್ದು. ಅವುಗಳನ್ನೆಲ್ಲ ಸೆಕ್ಯುಲರೈಸ್ ಮಾಡುವಂಥ ತಂತ್ರ ನಡೀತಾ ಇದೆ. ಹಾಗೆ ಚಿತ್ರವನ್ನು ಮಾಡಿದ್ರು ನಮ್ಮಲ್ಲಿ, ಶಿಲ್ಪವನ್ನು ಮಾಡಿದ್ರು, ಸಾಹಿತ್ಯವನ್ನಂತೂ ಮೊದಲೇ ಮಾಡಿಬಿಟ್ರು. ಈಚೆಗೆ ನಿಮಗೆ ಗೊತ್ತಿರುವಂತೆ ಕರ್ನಾಟಕ ಶಾಸ್ತ್ರೀಯ ಸಂಗ ಸಂಗೀತವನ್ನು ಸೆಕ್ಯುಲರೈಸ್ ಮಾಡುವಂಥ ಕೋಲಾಹಲ ಎಲ್ಲ ನಡೆದಿರುವುದು ನಿಮಗೆ ಗೊತ್ತೇ ಇದೆ. ನೃತ್ಯವನ್ನು ಎಷ್ಟೋ ಹಿಂದೆನೇ ಮಾಡಿದ್ರು, ರಂಗಭೂಮಿಯನ್ನು ಮಾಡಿದ್ರು. ಹೀಗೆ ಇವರೆಲ್ಲರೂ ಜ್ಞಾನಿಗಳು, ಪೂರ್ಣವಾದ ಅಂತರ್ದೃಷ್ಟಿಯಿಂದ ಭಗವದ್ ದೃಷ್ಟಿಯಿಂದ, ಆತ್ಮದೃಷ್ಟಿಯಿಂದ, ಭಗವಂತ ಆತ್ಮ ಬೇರೆ ಇಲ್ಲ, ಆ ದೃಷ್ಟಿಯಿಂದ ಮಾಡಿದ್ದನ್ನೆಲ್ಲ ಅವರು ಕೇವಲ ಒಬ್ಬ ಪ್ರತಿಭಟನೆ ಮಾಡುವಂಥವರು, ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವುದು ಅಂತೆಲ್ಲ ಈ ಥರದ ಪದಪುಂಜಗಳು ನಮ್ಮಲ್ಲಿ ಬಂದಿದೆಯಲ್ಲ, ಹಾಗೆ ಮಾಡಿ ಅವರುಗಳನ್ನ ಆಕ್ಟಿವಿಸ್ಟ್ಗಳ ಮಟ್ಟಕ್ಕೆ ಇಳಿಸಿದ್ದಾರೆ. ಅದು ತುಂಬ ದೊಡ್ಡ ಅನ್ಯಾಯ. ಭಗವಾನ್ ಬುದ್ಧ ಆಗಲಿ, ಬಸವಣ್ಣನವರಾಗಲಿ, ಪ್ರಭುದೇವರಾಗಲಿ, ಮಹಾದೇವಿ ಅಕ್ಕ ಆಗಲಿ, ಇವರೆಲ್ಲರೂ ಕೂಡ ತುಂಬ ದೊಡ್ಡ ಅಧ್ಯಾತ್ಮವಾದಿಗಳು, ಅಧ್ಯಾತ್ಮ ಜೀವಿಗಳು. ವಾದಿಗಳು ಅನ್ನೋದಕ್ಕಿಂತ ಅಧ್ಯಾತ್ಮ ಜೀವಿಗಳು. ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವರ ಸಾಮಾಜಿಕವಾದ ಕೆಲಸವನ್ನಾಗಲಿ ಯಾವುದನ್ನೂ ಆ ಅಧ್ಯಾತ್ಮದ ನೆಲೆಯನ್ನು ನಾವು ಇಟ್ಟುಕೊಳ್ಬೇಕು. ಭಾರತದಲ್ಲಿ ಯಾವುದೂ ಅಧ್ಯಾತ್ಮೇತರವಾದದ್ದು ಇಲ್ಲ ಅಂತ ಇದನ್ನು ನಾವು ಕಂಡಾಗ ನಮಗೆ ಇವರ ಕೊಡುಗೆಗಳು ಎಷ್ಟು ದೊಡ್ಡದು ಮತ್ತು ಯಾವ ದೃಷ್ಟಿಯಿಂದ ಅದನ್ನು ನೋಡಬೇಕು ಅಂತನ್ನುವುದು ಮರ್ತೋಯ್ತಲ್ಲ, ಮರೆಯುವಂತೆ ಮಾಡಿದ್ರಲ್ಲ ಅಂತ ಅನಿಸುತ್ತದೆ. ಹಾಗಾಗಿ ಈ ಬೋಧಿಯ ದಿವಸ ಯಾವುದು ಬರ್ತಾ ಇದೆ, ಯಾವ ಬೋಧಿಯ ಅಂದರೆ ಪೂರ್ಣಿಮೆ, ವೈಶಾಖಿ ಅಂತ ಕರೀತಾರಲ್ಲ, ಆ ದಿವಸದಲ್ಲಿಯೇ ಬುದ್ಧ ಭಗವಂತ ಹುಟ್ಟಿದ್ದು, ಮನೆ ತೊರೆದದ್ದು, ಜ್ಞಾನೋದಯವಾದದ್ದು, ಪರಿನಿರ್ವಾಣ ಹೊಂದಿದ್ದು ಅಂತ ಗೊತ್ತಾಗುತ್ತದೆ. ಬುದ್ಧನಿಗೆ ವಿರೋಧಿ ಶಂಕರ ಅಂತ ಒಂದು ಹಣೆಪಟ್ಟಿ ಕಟ್ಟಿದ್ರು, ಶಂಕರರಿಗೆ ವಿರೋಧಿ ಬೌದ್ಧರು ಅಂತ ಹಣೆಪಟ್ಟಿ ಕಟ್ಟಿದ್ರು. ಶಂಕರರು ಬೌದ್ಧ ಸ್ತೂಪಗಳನ್ನೆಲ್ಲ ಧ್ವಂಸ ಮಾಡಿದ್ರು ಅಂತ ಯಾವ ಆರ್ಕಿಯಾಲಜಿಕಲ್ ಎವಿಡೆನ್ಸು ಸಿಕ್ಕಿಲ್ಲ ಅದರ ಬಗ್ಗೆ. ವಸ್ತುತಃ ಅಲ್ಲಿರ್ತಕ್ಕಂಥದ್ದು ನಾಗಾರ್ಜುನ ಖಂಡದಲ್ಲಿ ಯಜ್ಞ ಯಾಗಗಳನ್ನು ಮಾಡಿದಂಥ ಆ ಚಿತಿಗಳು, ಮತ್ತು ಚಿತಿ ಅಂತಂದರೆ ವೇದಿಕೆ, ಅಗ್ನಿಯನ್ನು ಆರಾಧನೆ ಮಾಡೋದು. ಚಿತಿ ಅಂತಂದರೆ ಶಟ್ಟ ಕಟ್ಟಿ ಯಾರನ್ನೂ ಸುಡೋದಿಕ್ಕೆ ಮಾಡಿದ್ದು ಅಂತಲ್ಲ, ಚೀ ಚಯನೆ ಎನ್ನುವ ಧಾತುವಿನಿಂದ ಇಟ್ಟಿಗೆಗಳ ಒಟ್ಟೋಣ ಅಂತ ವಸ್ತುತಃ ಸ್ತೂಪವೂ ಹಾಗೇ ಬಂದಿದ್ದು, ಶ್ಮಶ ಸ್ಮಶಾನ ಚಿತ್ತಿಂದ ಬಂದಿದ್ದು ಅನ್ನುವಂಥದ್ದು ಗೊತ್ತಾಗುತ್ತದೆ. ಚೈತ್ಯ ಇಲ್ಲ, ಇವೆಲ್ಲ ಉಂಟು ಹೀಗೆ. ಅಂದರೆ ಇವುಗಳೆಲ್ಲ ಆ ಥರ ಇದ್ದದ್ದನ್ನು ತಿರುಚಿ ಇನ್ನೇನೋ ಮಾಡಿದ್ರು ಅಂತ ಮಾಡಿದ್ರು. ಇಡೀ ಭಾರತ ದೇಶದಲ್ಲಿದ್ದಂಥ ಬೌದ್ಧರನ್ನೆಲ್ಲ ಶಂಕರರು ಅರೆದು ಬಿಟ್ಟರು, ಕೊಂದು ಬಿಟ್ರು ಅಂತ ವಸ್ತುತಃ ಏನನ್ನೂ ಅವ್ರು ಹಾಗೆ ಮಾಡಿಲ್ಲ. ಅವರ ಭಾಷ್ಯಗಳ ಅಷ್ಟನ್ನೂ ನಾವು ಇಡೀ ಒಂದು ಗ್ರಂಥವಾಗಿ ನೋಡಿದಾಗ ಸಣ್ಣ ಅಕ್ಷರದಲ್ಲಿ ಮುದ್ರಣ ಮಾಡಿದ್ರೆ ಪ್ರಸ್ಥಾನತ್ರಯ ಭಾಷ್ಯವನ್ನು ಸುಮಾರು ಒಂದು ಹತ್ತರ ಎರಡು ಸಾವಿರ ಪುಟಗಳಷ್ಟು ಆಗಬಹುದು. ಅಲ್ಲಿ ಇಪ್ಪತ್ತು ಪುಟದಷ್ಟು ಬೌದ್ಧದ ಖಂಡನೆ ಬಂದಿಲ್ಲ. ಅಂದರೆ ಎರಡು ಸಾವಿರ ಪುಟದಲ್ಲಿ ಇಪ್ಪತ್ತು ಪುಟದಷ್ಟು ಇಲ್ಲ ಅಂತಂದರೆ ಇನ್ನು ಎಷ್ಟಿದ್ದಿರಬಹುದು ನೋಡ್ಕೊಳ್ಬೋದು. ಅಂದರೆ ಏನು ಮಾಡಿಬಿಟ್ರು, ಹಾಗೆ ಮಾಡಿಬಿಟ್ರು, ಹೀಗೆ ಮಾಡಿಬಿಟ್ರು ಅಂತ. ಮತ್ತು ಎಲ್ಲಿಯೂ ಅಡ್ಡ ಮಾತುಗಳನ್ನು, ಎಲ್ಲಿಯೂ ಕೆಟ್ಟ ಮಾತುಗಳನ್ನು ಆಡಿದಂಥದ್ದೆಲ್ಲ ಕಾಣಿಸೋದಿಲ್ಲ. ಅಂದರೆ ನಮ್ಮ ಯಾರು ಆಚಾರ್ಯರುಗಳಿದ್ದಾರೆ, ಜ್ಞಾನಿಗಳಿದ್ದಾರೆ, ಅವರದೆಲ್ಲ ವೈಚಾರಿಕವಾದಂಥ ಅಭಿಪ್ರಾಯ ಭೇದಗಳಿದ್ದದ್ದು, ಅದನ್ನು ವೈಚಾರಿಕ ಸ್ತರದಲ್ಲಿಯೇ ಪರಿಹಾರ ಮಾಡ್ಕೊಳ್ತಾ ಇದ್ದರು. ಅದಕ್ಕೆ ಯಾವುದೇ ರೀತಿಯಾದ ಹೂಲಿಗ್ಯಾನಿಸಮ್ ಅಂತೀವಲ್ಲ, ಹಾಗೆಲ್ಲ ನಡೀತಾ ಇರಲಿಲ್ಲ ಅಂತ ಗೊತ್ತಾಗುತ್ತದೆ. ಇವನ್ನ ಮತ್ತೆ ಜನಕ್ಕೆ ಪಾಠ ಮಾಡಬೇಕಾಗಿದೆ. ಈ ವಿಷಯಗಳಲ್ಲಿ ತುಂಬ ಹಿಂದೆನೆ ಮಹಾಮಹೋಪಾಧ್ಯಾಯ ಭಾರತ ರತ್ನ ಪಿ ವಿ ಕಾಣೆ ಅಂಥವರೆಲ್ಲ ಮಾತನಾಡಿದ್ರು. ಅಷ್ಟೇಕೆ ಕಮ್ಯುನಿಸ್ಟರ ದೊಡ್ಡ ಮುಖವಾಣಿಯಾಗಿದ್ದಂಥ ಮಹಾವಿದ್ವಾಂಸರು ರಾಹುಲ್ ಸಾಂಕೃತ್ಯಾಯನರು ಕೂಡ ಬುದ್ಧಚರ್ಯ ಅನ್ನೋ ಗ್ರಂಥದ ಪೀಠಿಕೆಯಲ್ಲಿ ಹೇಳ್ತಾರೆ, ಬೌದ್ಧ ಮತ ನಮ್ಮ ದೇಶದಿಂದ ಹೋಗುವುದಕ್ಕೆ ಮತ್ತೊಂದಕ್ಕೆ ಶಂಕರರಾಗಲಿ ಹಿಂದೂಗಳಾಗಲಿ ಕಾರಣವಲ್ಲ, ಅದು ಇಸ್ಲಾಮೇ ಕಾರಣ ಅಂತೆಲ್ಲ. ಆದರೆ ಪೊಲಿಟಿಕಲ್ ಕರೆಕ್ಟ್ ಆಗಿರ್ತಕ್ಕಂಥ ನಮ್ಮ ನಾಯಕರುಗಳು, ಸೋಕಾಲ್ಡ್ ನಾಯಕರಿಂದ ಪ್ರೇಷಿತರಾದಂಥ, ಪ್ರೇರಿತರಾದ, ಪೋಷಿತರಾದ ವಿದ್ವಾಂಸರು ಅಂತಿರ್ತಾರಲ್ಲ, ಎಮಿನೆಂಟ್ ಹಿಸ್ಟೋರಿಯನ್ಸ್, ಈ ಥರದ್ದೇನೋ ಬರೀತಾರೆ. ಹೀಗಾಗಿದೆ. ಇರಲಿ, ಅವುಗಳ ವಿಷಯಕ್ಕೆ ಬಿಟ್ಟು ನಾವು ಬಂದರೆ ಶಂಕರರ ಪರಂಪರೆ ಇಷ್ಟು ದೊಡ್ಡ ಕೆಲಸ ಮಾಡಿಕೊಟ್ಟಿದೆ ಅನ್ನೋದಕ್ಕೆ ನಮಗೆ ದಕ್ಷಿಣ ಭಾರತದ ವಿದ್ಯಾರಣ್ಯರಿಂದ ಪ್ರೇರಿತವಾಗಿ ಅವರ ಮತ್ತು ಅವರ ತಮ್ಮ ಸಾಯಣಾಚಾರ್ಯರ ಮತ್ತು ಮುಂದಿನ ತಲೆಮಾರಿನಲ್ಲಿ ಅವರ ತಂಗಿಯ ಮಗ ಲಕ್ಷ್ಮೀಧರ ಮತ್ತೆ ಇಂಥವರ ಮೂಲಕವಾಗಿ ಬೆಳೆದು ಬಂದ ವಿಜಯನಗರ ಸಾಮ್ರಾಜ್ಯವನ್ನು ಇಡೀ ದಕ್ಷಿಣ ಭಾರತ ವ್ಯಾಪಿಸಿಕೊಂಡಂಥ ಸನಾತನ ಧರ್ಮದ ಪುನರುಜ್ಜೀವನದ ಘಟ್ಟವನ್ನು ನೋಡಿದ್ರೆ ತಿಳಿಯುತ್ತದೆ ಇಷ್ಟು ದೊಡ್ಡ ಕೆಲಸ ನಡೆಯಿತು ಅಂತ. ಮತ್ತೊಂದು ಸ್ವಾರಸ್ಯ ನೋಡಿ, ವಿಜಯನಗರದಿಂದ ವಿದ್ಯಾರಣ್ಯರ ಕಾಲದಲ್ಲಿ ಯಾವುದೇ ಒಂದು ಖಂಡನ ಗ್ರಂಥವೂ ಬರಲಿಲ್ಲ, ಯಾವುದೇ ಒಂದು ಮತವಾದ ಗ್ರಂಥ ಬರಲಿಲ್ಲ ಅಂತ ನಮಗೆ ಗೊತ್ತಾಗುತ್ತದೆ. ಆಮೇಲೆ ವ್ಯಾಸರಾಯರು ತಾವು ತರ್ಕ ತಾಂಡವ, ಚಂದ್ರಿಕಾ ಇತ್ಯಾದಿ ಗ್ರಂಥ ಬರೆದ್ರು. ಅದು ಸುಮಾರು ಇನ್ನೂರು ವರ್ಷ ಆದ ಮೇಲೆ ಅಂತ ಗೊತ್ತಾಗುತ್ತದೆ. ಅಂದರೆ ಯಾವುದೇ ಮತೀಯ ವಿಷಯಗಳಲ್ಲಿ ತಗಾದೆಗಳ ಅಂಶವನ್ನು ಕೂಡ ತರಲಿಲ್ಲ, ಅದಕ್ಕೆ ಆಕಲನ ಸಮನ್ವಯ ಮಾಡಿದ್ರು. ಸಾಯಣರ ಮಗ ಮಾಧವ ಸಾಯಣ ಅವರು ಸರ್ವದರ್ಶನ ಸಂಗ್ರಹದಂಥ ಗ್ರಂಥ ಬರೆದರು. ಹೀಗೆ ನೋಡಿದಾಗ ನಮಗೆ ತಿಳಿಯುತ್ತದೆ ಅವರ ಕೊಡುಗೆ ಎಷ್ಟು ದೊಡ್ಡದಾಗಿತ್ತು, ಎಷ್ಟು ಇನ್ವಾಲ್ವಿಂಗ್, ಎಲ್ಲರನ್ನೂ ಸೇರಿಸಿಕೊಳ್ಳುವುದಾಗಿತ್ತು. ಪಕ್ಕದಲ್ಲೇ ಮಾಗಡಿ ಹತ್ತಿರ ಇರತಕ್ಕಂಥ ಕಲ್ಯದಲ್ಲಿ ಮತ್ತು ಶ್ರವಣಬೆಳಗೊಳದಲ್ಲಿ ಇರುವ ಬುಕ್ಕರಾಯನ ಶಾಸನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಜೈನರಿಗೂ ಮತ್ತು ಶ್ರೀವೈಷ್ಣವರಿಗೂ ತಗಾದೆ ಬಂದಾಗ ಬುಕ್ಕರಾಯ ಹೇಗೆ ಅದನ್ನು ಸೌಮ್ಯವಾದ ರೀತಿಯಲ್ಲಿ ಪರಿಹರಿಸಿ ಜೈನ ಬಸದಿಗಳಿಗೆ ಶ್ರೀವೈಷ್ಣವರು ಕೊಡುಗೆಯನ್ನು ಕೊಡಬೇಕು, ಶ್ರೀವೈಷ್ಣವರುಗಳ ಉತ್ಸವಗಳಾದಾಗ ಜೈನರ ಸಹಕಾರಿಗಳಾಗಬೇಕು, ಯಾರೊಬ್ಬರೂ ಮತಾವೇಶದಿಂದ ಜಗಳ ಆಡಬಾರ್ದು ಅಂತ ಅಶೋಕನ ಧರ್ಮಶಾಸ್ತ್ರಕ್ಕೆ ಸಂವಾದ ಶಾಸನಕ್ಕೆ ಸಂವಾದಿಯಾಗಬಲ್ಲಂಥ ರೀತಿಯಲ್ಲಿ ಕನ್ನಡದಲ್ಲಿ ಶಾಸನ ಮಾಡಿದಂಥದ್ದು ಅಂತ ನಮಗೆ ಗೊತ್ತಾಗುತ್ತದೆ. ಹಾಗೆಯೇ ಅಲ್ಲಿ ಕಾಳಾಮುಖ ಸಂಪ್ರದಾಯದಲ್ಲಿ ಕಾಶಿ ವಿಲಾಸ ಕ್ರಿಯಾಶಕ್ತಿ, ಚಂದ್ರಭೂಷ ಕ್ರಿಯಾಶಕ್ತಿ, ಹೀಗೆ ಒಂದು ದೊಡ್ಡ ಪರಂಪರೆ ಇತ್ತು. ಇನ್ನು ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ವ್ಯಾಸತೀರ್ಥರು ಹೀಗೆ ದ್ವೈತ ಪರಂಪರೆಯಲ್ಲಿ ಇತ್ತು. ತಾತಾಚಾರ್ಯರಂಥವರು ಶ್ರೀವೈಷ್ಣವ ಪರಂಪರೆಯಲ್ಲಿತ್ತು, ಜೈನರಂತೂ ಇದ್ದೇ ಇದ್ದರು. ಅದ್ವೈತ ಪರಂಪರೆಯಿಂದ ವಿದ್ಯಾತೀರ್ಥರು, ಭಾರತೀ ತೀರ್ಥರು, ವಿದ್ಯಾರಣ್ಯರು ಹೀಗೆ ಬೆಳಕೊಂಡು ಬಂತು. ಎಲ್ಲರೂ ಕೂಡ ಸೇರಿ ಸನಾತನ ಧರ್ಮವನ್ನು ಕಾಪಾಡಬೇಕು ಅಂತ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಪಟ್ಟರು. ಹಾಗಾಗಿ ಆ ಹೊಯ್ಸಳರ ಮೂರನೇ ಬಲ್ಲಾಳನ ಪತ್ನಿ ಶ್ರೀ ಕೆಕ್ಕಾಯಿ ದೇವಿ ರಾಣಿ, ಆಕೆಯ ಮೇಲ್ವಿಚಾರಣೆಯಲ್ಲಿ, ಆಕೆಯ ಪ್ರೇರಣೆಯಿಂದ ಇವರಿಗೆ ಹೊಸನಗರ ಅಂತ, ಹೊಸಪೇಟೆ, ಹೊಸ ಊರು ಅಂತ ಹೆಸರಾದ ಹೊಸಪೇಟೆಯ ಹತ್ತಿರದ ವಿಜಯನಗರದಲ್ಲಿ ಸ್ಥಾಪನೆ ಮಾಡೋಕ್ಕಾಯಿತು ಆ ರಾಜ್ಯವನ್ನು ಅಂತ ಗೊತ್ತಾಗ್ತದೆ. ಅದರ ಧ್ವಜ ನೋಡಿದರೆ ಲಾಂಛನ ವರಾಹ ಧ್ವಜ, ಮಹಾವಿಷ್ಣುವಿನ ಅವತಾರ. ಇನ್ನು ಅದರ ಮುದ್ರೆ ನೋಡಿದರೆ ವಿರೂಪಾಕ್ಷ, ಅಲ್ಲಿ ನೆಲೆಯಾದಂಥ ಮಹಾದೇವ ಶಿವ. ಹೀಗೆ ಹರಿಹರರ ಸಮನ್ವಯ, ಶಿವಕೇಶವರ ಸಮನ್ವಯ ಮಾಡಿಕೊಂಡು ಆ ಸಾಮ್ರಾಜ್ಯ ಬೆಳೆದದ್ದು. ಎಲ್ಲರೂ ಅಧಿಷ್ಠಾತ್ರವಾಗಿರತಕ್ಕಂಥ ಮಹಾದೇವ ವಿರೂಪಾಕ್ಷನೇ ಒಡೆಯ ಅಂತ ಮಾಡಿದ್ರು. ಚಿದಾನಂದ ಮೂರ್ತಿಗಳು ತಮ್ಮ ಸಂಶೋಧನೆಯಲ್ಲಿ ಹೇಳ್ತಾರೆ, ವಿಜಯನಗರ ಯಾವ ವಿಜಯನಗರ ಅನ್ನುವ ಆ ಊರು ಅಂದರೆ ಹಂಪೆ ಯಾವುದಿದೆ ಅದು ಯಾವ ರಾಜರುಗಳಿಗೂ ಸೇರಿದ್ದಲ್ಲ ಅಂತ. ಅದು ಕಾಶಿ ಹೇಗೆ ಅವಿಮುಕ್ತ ಕ್ಷೇತ್ರ, ಕಾಶಿಯಲ್ಲಿ ಯಾರ ಮೇಲೂ ಆಧಿಪತ್ಯ ಇಲ್ಲ. ಹಾಗಾಗಿ ವಿಶ್ವಾಮಿತ್ರನ ಒಂದು ಋಣವನ್ನು ತೀರಿಸೋದಕ್ಕೆ ಹರಿಶ್ಚಂದ್ರ ಅಲ್ಲಿಗೆ ಹೋಗಿ ಕೆಲಸ ಮಾಡ್ತಾನೆ, ಯಾಕೆಂದರೆ ವಿಶ್ವಾಮಿತ್ರನ ಆಳ್ವಿಕೆ ಅಲ್ಲಿ ಇಲ್ಲ ಅಂತ. ಅಂದರೆ ಶಿವನ ಕ್ಷೇತ್ರ ಅದು ಅಂತ. ಹಾಗೆ ಇದು ಹಂಪೆ ಆಗಿತ್ತು ಅಂತ ಚಿದಾನಂದ ಮೂರ್ತಿಗಳು ಬರೀತಾರೆ. ಆ ರೀತಿಯಾಗಿ ಆ ಒಂದು ವಿಜಯನಗರದ ಸಾಮ್ರಾಜ್ಯ ಹಿಂದೂ ರಾಯ ಸುರತ್ರಾಣ ಅಂತ ಶಾಸನಗಳಲ್ಲಿ ಬರುತ್ತೆ. ಅವರನ್ನ ಎತ್ತಿ ಹಿಡಿಯೋದಕ್ಕೆ ಸುಲ್ತಾನರಿಗೆ ಪ್ರತಿಕಕ್ಷಿಯಾಗಿ ಹಿಂದೂರಾಯ ಸುರತ್ರಾಣ ಅಂತ. ಹಾಗಂತ ಇಸ್ಲಾಮಿಗೆ ವೈರ ಏನೂ ಮಾಡಲಿಲ್ಲ. ವಿಜಯನಗರದಲ್ಲಿ ಒಂದು ಮಸೀದಿ ಕೂಡ ಇತ್ತು. ವಿಜಯನಗರದ ಸಿಂಹಾಸನದ ಪಕ್ಕದಲ್ಲಿ ಕುರಾನನ್ನು ಕೂಡ ಇಟ್ಟಿದ್ರು ಆ ವೇದಿಕೆಯ ಮೇಲೆ ಅಂತ ಕೂಡ ಕೃಷ್ಣದೇವರಾಯನ ಕಾಲದಲ್ಲಿ ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಯವನ ರಾಜ್ಯ ಸಂಸ್ಥಾಪಕ ಅಂತ ಕೂಡ ಕೃಷ್ಣದೇವರಾಯನಿಗೆ ಬಿರುದಿತ್ತು ಅಂತ ಗೊತ್ತಾಗುತ್ತದೆ. ಅಂದರೆ ಅವರು ಕಚ್ಚಾಡಿಕೊಂಡು ತಾವಾಗಿ ತಾವು ಮೇಲೆ ಬಿದ್ದು ಅನ್ಯಮತೀಯರ ಮೇಲೆ ಮತ್ತೊಂದರ ಕಡೆಗೆ ಹೋಗ್ತಾ ಇರಲಿಲ್ಲ ಅಂತ ಗೊತ್ತಾಗುತ್ತದೆ. ಇಂಥ ಒಂದು ಸಮನ್ವಿತವಾದ ಪರಮತ ಸಹಿಷ್ಣುವಾದಂತಹ ಸರ್ವ ಸಮನ್ವಯವಾದ ಸಾಮ್ರಾಜ್ಯ ಅದು ಶಂಕರರ ಪರಂಪರೆಯಲ್ಲಿ ಬಂದ ವಿದ್ಯಾರಣ್ಯರ ಮೂಲಕವಾಗಿ ಆದದ್ದು. ಇಡೀ ದಕ್ಷಿಣ ಭಾರತವೇ ಅವರೊಂದು ಸಾಂಸ್ಕೃತಿಕವಾದ ಪುನರುತ್ಥಾನವಾಯಿತು. ಈಗಲೂ ನೋಡಿ, ಉತ್ತರ ಭಾರತದಲ್ಲಿ ರಥಯಾತ್ರೆ, ಜಾತ್ರೆ, ರಥೋತ್ಸವ ಅಂದರೆ ಅಲ್ಲಿಯವರು ಗೊತ್ತಾಗೋಲ್ಲ. ಕಾರಣ, ರಥಯಾತ್ರೆ ಜಗನ್ನಾಥ ಕ್ಷೇತ್ರದಿಂದ ಮೇಲಕ್ಕೆ ಉತ್ತರದಲ್ಲಿ ಇಲ್ಲವೇ ಇಲ್ಲ. ಅಲ್ಲಿ ಪ್ರಾಚೀನ ದೇವಾಲಯಗಳು ಖಜುರಾಹೋಯಿಂದ ಆದಮೇಲೆ ಇಲ್ಲವೇ ಇಲ್ಲ. ದೆಹಲಿಯಲ್ಲಿ ಎಷ್ಟೆಷ್ಟೋ ಶತಮಾನ ಆದಮೇಲೆ ಬಿರ್ಲಾ ಮಂದಿರವೇ ಮೊದಲು ನಿರ್ಮಾಣವಾದ ಮಂದಿರ ಅಂತ ಹೇಳ್ತಾರೆ. ಆ ಮಟ್ಟದ ಸ್ಥಿತಿ ಇತ್ತು. ಅದಕ್ಕೆ ಈಗಲೂ ಕೂಡ ಉತ್ತರ ಭಾರತೀಯರಿಗೆ ಎಷ್ಟೋ ಜನಕ್ಕೆ, ನಾನಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರನ್ನೆಲ್ಲ ನೋಡಿ ಮಾತನಾಡಿಸಿದ್ದೀನಿ, ಅವರ ರೀತಿ ನೀತಿಗಳನ್ನೆಲ್ಲ ತಿಳ್ಕೊಂಡಿದ್ದೀನಿ. ಅವರುಗಳಿಗೆ ಈ ದೇವಾಲಯ ಕೇಂದ್ರಿತವಾದ ಎಷ್ಟೋ ಆಚರಣೆಗಳು ನಮ್ಮಲ್ಲಿ ಇಲ್ಲವಲ್ಲ ಅನ್ನೋ ದುಃಖ ಇದೆ. ಒಂದು ದೇವಾಲಯ ಇಡೀ ಸಂಸ್ಕೃತಿಯನ್ನು ಕಾಪಾಡುತ್ತದೆ, ಒಂದು ಜೀವಂತವಾದ ಮ್ಯೂಸಿಯಂ, ಒಂದು ಜೀವಂತವಾದ ವಿಶ್ವವಿದ್ಯಾಲಯವಾಗಿ ಹಾಗೆ ಕೆಲಸ ಮಾಡುತ್ತದೆ ಅಂಥದ್ದನ್ನು ನಾವು ಕಾಣ್ತೀವಿ. ಆ ದೇವಾಲಯಗಳ ಸಂಪ್ರದಾಯ ಬೆಳೆದು ಬಂದದ್ದು ನೋಡಿ. ಮಧುರೈ ಸುಲ್ತಾನರು ಅಂತ ಇದ್ದರು. ಈ ಗಿಯಾಸುದ್ದೀನ್ ತುಘಲಕ್ನಿಂದ ಮುಂದೆ ಬಂದು ಆ ಮಧುರೈ ಸುಲ್ತಾನರು ಸುಮಾರು ಕಾಲ, ಸುಮಾರು ಅರವತ್ತು ವರ್ಷ ಕಾಲ ಆಳಿದ್ರು ಅಂತ ಗೊತ್ತಾಗುತ್ತೆ. ನನ್ನ ಸ್ನೇಹಿತ ಸಂದೀಪ್ ಬಾಲಕೃಷ್ಣ ಬಗ್ಗೆ ಒಂದು ಪುಸ್ತಕ ಕೂಡ ಬರೆದಿದ್ದಾನೆ, ಮಧುರೈ ಸುಲ್ತಾನತ್ ಅಂತ ಇಂಗ್ಲೀಷ್ನಲ್ಲಿ ಇದೆ, ಆಸಕ್ತರು ಗಮನಿಸಬಹುದು, ಅಂತರ್ಜಾಲ ಮಾಧ್ಯಮದಲ್ಲಿ ಸಿಗುತ್ತದೆ. ಅವರುಗಳು ಇಡೀ ತಮಿಳುನಾಡಲ್ಲಿ ಪ್ರಕ್ಷೋಭೆ ಮಾಡಿಬಿಟ್ಟಿದ್ರು. ಮಲ್ಲಿಕಾಫರನ್ ದಾಳಿ ಅದಕ್ಕಿಂತ ಮುಂಚೆ ಬಂತು, ಅವನು ರಾಮೇಶ್ವರದವರೆಗೂ ಬಂದ. ಅವನು ದೆಹಲಿಯಿಂದ ಬಂದವನು ಮತ್ತೆ ಎಲ್ಲಿಗೆ ದೇವಗಿರಿಗೆ ಬಂದು ದೇವಗಿರಿಯನ್ನು ಧ್ವಂಸ ಮಾಡಿ ಮತ್ತೆ ಕಾಕತೀಯ ಸಾಮ್ರಾಜ್ಯದ ರಾಜಧಾನಿ ದೇವಗಿರಿ ಯಾದವರ ರಾಜಧಾನಿ, ಸೇವಣರ ರಾಜ ಸೇವಣ ಯಾದವರ ರಾಜಧಾನಿ ದೇವಗಿರಿ, ಅಲ್ಲಿಂದ ನಾಶನ ಮಾಡಿಬಿಟ್ಟು ವರಂಗಲ್ ಅಂದರೆ ಏಕಶಿಲಾ ನಗರ ಕಾಕತೀಯರ ರಾಜಧಾನಿ, ಅದನ್ನು ನಾಶನ ಮಾಡಿ ದ್ವಾರಸಮುದ್ರ ನಮ್ಮ ಹಳೆಬೀಡು ಹೊಯ್ಸಳ ರಾಜಧಾನಿ ಅದನ್ನು ನಾಶನ ಮಾಡಿ ಕೊನೆಗೆ ಶ್ರೀರಂಗ, ಮಥುರೆ ಅಲ್ಲಿಗೆಲ್ಲ ಬಂದು ಸರ್ವನಾಶ ಮಾಡಿದ. ನಮ್ಮ ಬುಕ್ಕರಾಯನ ಸೊಸೆ ಗಂಗಾದೇವಿ ತನ್ನ ಮಥುರಾ ವಿಜಯ ಕಾವ್ಯದಲ್ಲಿ ಬರೆದಿದ್ದಾಳೆ. ಅನ್ಯಾಯವಾಗಿ ಆ ಭಾಗದ ಕೆಲವೊಂದು ಪದ್ಯಗಳು ತ್ರುಟಿತವಾಗಿವೆ, ತುಂಬ ಕಷ್ಟವಾಗಿದೆ. ಆದರೂ ಕೂಡ ಅವಳು ಬರೆದಂಥದ್ದು ಫಸ್ಟ್ ಹ್ಯಾಂಡ್ ಡಾಕ್ಯುಮೆಂಟ್ ನಮಗೆ ಕಾಣಿಸುತ್ತೆ, ಎಷ್ಟು ದೌರ್ಜನ್ಯ ನಡೆದಿತ್ತು ಅನ್ನುವುದು ಗೊತ್ತಾಗುತ್ತೆ. ಆಸಕ್ತರೆಲ್ಲ ಓದಲೇಬೇಕಾದಂಥದ್ದು ಮಥುರಾ ವಿಜಯ. ಆ ಥರದ ಒಂದು ಕೋಲಾಹಲದ ಪ್ರಕ್ಷೋಭದ ಕಾಲದಲ್ಲಿ ನನ್ನ ಪೂರ್ವಜರು ತಂಜಾವೂರಿನ ಪ್ರಾಂತದಿಂದ ಕರ್ನಾಟಕಕ್ಕೆ ಬಂದರು ಅಂತ ನಮ್ಮ ಪೂರ್ವಜರ ದಾಖಲೆಗಳಿಂದ ಗೊತ್ತಾಗುತ್ತೆ. ಕಲ್ಚರಲ್ ಮೆಮೊರೀಸ್ ಅಂತೀವಲ್ಲ, ಸಾಂಸ್ಕೃತಿಕ ಸ್ಮೃತಿಯಿಂದ ಗೊತ್ತಾಗುತ್ತದೆ. ಆಗ ಅರವತ್ತು ವರ್ಷಗಳ ಕಾಲ ದೇವಸ್ಥಾನಗಳು ಮುಚ್ಚೋಗಿ, ಹಾಳಾಗಿ, ಅಗ್ರಹಾರಗಳು ನಷ್ಟವಾಗಿ, ದೇವಾಲಯ ಸಂಸ್ಕೃತಿ ಹೋಗಿ, ನರ್ತಕರು, ಗಾಯಕರು, ವಾದಕರು ಯಾರು ಇಲ್ಲದೆ ಆಗಿತ್ತು. ಆಮೇಲೆ ಅದಕ್ಕೆ ಪುನರುದ್ಧಾರವಾಯಿತು. ಅದು ವಿದ್ಯಾರಣ್ಯರಿಂದ, ಕಂಪಣನಿಂದ, ಬುಕ್ಕರಾಯನಿಂದ, ಎರಡನೇ ಹರಿಹರನಿಂದ ಹೀಗಾಗ್ತಾ ಬಂತು. ಈ ವಿಷಯದಲ್ಲಿ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ ಅವರು ಮತ್ತು ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ ಗಾಯತ್ರಿ ಕಣ್ಣನ್ ಅವರು ಎಲ್ಲ ಸಂಶೋಧನೆಯನ್ನು ಮಾಡಿದ್ದಾರೆ. ಅದು ಕೂಡ ಆಸಕ್ತರು ಗಮನಿಸಬಹುದಾದದ್ದು. ಅಂದರೆ ವಿಜಯನಗರ ಆ ರೀತಿಯಾಗಿ ಮಾಡ್ತು, ಅದು ಎಲ್ಲಿವರೆಗೂ ಮಾಡ್ತು ಅಂತಂದರೆ ಬ್ರಿಟಿಷರು ಬರುವವರೆಗೂ ಹಾಗೆ ಕಾಪಾಡಲ್ಪಟ್ಟಿತ್ತು. ಮರಾಠರು ಕೂಡ ಇಲ್ಲಿಗೆ ಬಂದರು. ತಂಜಾವೂರಿನಲ್ಲಿ ಮರಾಠ ಸಾಮ್ರಾಜ್ಯ ಮುಂದುವರಿಯಿತು. ಎಷ್ಟೋ ಮರಾಠಿ ರಚನೆಗಳು ಈಗಲೂ ತಂಜಾವೂರಿನ ಸರಸ್ವತಿ ಮಹಲ್ ಲೈಬ್ರರಿನಲ್ಲಿ ಉಂಟು. ದಕ್ಷಿಣ ಭಾರತ ಇಡೀ ಹಾಗಾದದ್ರ ಜೊತೆಗೆ ಯಾವ ಮತವೈಷಮ್ಯವಿಲ್ಲದೆ ಎಲ್ಲದರ ಸಮನ್ವಯದ ಜೊತೆಗೆ ಆರ್ಥಿಕವಾಗಿ ತುಂಬ ಶ್ರೀಮಂತಿಕೆಯನ್ನು ಸಾಧಿಸಿದ್ರು. ವಿಜಯನಗರದ ಸುವರ್ಣಯುಗ ಅಂದರೆ ಅದೇನೆ ಅಂತ ಆಯ್ತಲ್ಲ. ಇದನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಒಂದು ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಬಲಿಷ್ಠವಾಗೋದಕ್ಕೆ ಹೇಗೆ ನಮ್ಮ ಅಧ್ಯಾತ್ಮ ಪರಂಪರೆ ಬೆಂಗಾವಲಾಗಿ ನಿಲ್ಲುತ್ತದೆ ಅನ್ನೋದು ಗೊತ್ತಾಗುತ್ತದೆ. ಇದನ್ನು ನಾವು ಮರೆಯಬಾರದು. ಹೀಗಾಗಿಯೇ ವಿಜಯನಗರ ಸಾಮ್ರಾಜ್ಯದ ಬೆಳಕಿನಲ್ಲಿ ನಾವು ನೋಡಿದಾಗ ಎಷ್ಟು ರಚನೆಗಳಾದವು. ಆಗ ಎಲ್ಲ ಕನ್ಸಾಲಿಡೇಷನ್ ಮಾಡೋಕೆ ಆರಂಭ ಮಾಡಿದ್ರು. ಹೊಸ ಗ್ರಂಥಗಳಿಗಿಂತ ಹಳೆಯ ಗ್ರಂಥಗಳಿಗೆ ವ್ಯಾಖ್ಯಾನ, ವಿವರಣೆ, ಟಿಪ್ಪಣಿ ಬರೆಯೋದು, ಇಡೀ ವೇದಗಳಿಗೆ ಭಾಷ್ಯ ಬರೆದದ್ದು ಆಗಲೇ ಆಗಿತ್ತು. ಸಾಯಣರು ವಿದ್ಯಾರಣ್ಯರ ತಮ್ಮಂದಿರ ನೇತೃತ್ವದಲ್ಲಾಯಿತು. ಆಗ ಅವರು ಅಖಿಲ ಭಾರತ ಮಟ್ಟದ ಎಲ್ಲ ವಿದ್ವಾಂಸರ ಸಹಾಯವನ್ನು ಪಡ್ಕೊಂಡ್ರು, ಕರ್ಕೊಂಡ್ರು. ಗಂಗಾ ತೀರದಿಂದ ಮೊದಲುಗೊಂಡು ವಿದ್ವಾಂಸರನ್ನೆಲ್ಲ ಬರಮಾಡಿಕೊಂಡ್ರು ಅಂತ ಗೊತ್ತಾಗುತ್ತದೆ. ಸಾಯಣಾಚಾರ್ಯರ ಅಲಂಕಾರ ಸುಧಾನಿಧಿ ಅನ್ನೋ ಒಂದು ಹಸ್ತಪ್ರತಿಯಲ್ಲಿರೋ ಗ್ರಂಥ ಈಗ ನಾನು ನನ್ನ ಗೆಳೆಯ ಸೇರಿ ಸಂಪಾದನೆ ಮಾಡ್ತಾ ಇದ್ದೀವಿ. ಇನ್ನೊಂದೆರಡು ತಿಂಗಳಲ್ಲಿ ಪ್ರಕಟವಾಗಿ ಬರ್ತದೆ. ಅಲ್ಲಿ ನಮಗೆ ಸಿಗುತ್ತವೆ ಈ ದಾಖಲೆ ಎಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಗಟ್ಟಿಯಾದ ಸಾಮ್ರಾಜ್ಯ ಇದ್ದರೆ ಇಷ್ಟೆಲ್ಲ ನಡೆಯುತ್ತದೆ. ಆ ಸಾಮ್ರಾಜ್ಯಕ್ಕೆ ಒಂದು ಜ್ಞಾನದ, ಒಂದು ಅಧ್ಯಾತ್ಮ ದೃಷ್ಟಿಯ ಮಾರ್ಗದರ್ಶನ ಬೇಕಾಗುತ್ತದೆ ಅಂತ. ಅದನ್ನು ನಾವು ಕೃಷ್ಣ ಅರ್ಜುನನ ಕಾಲದಿಂದ, ಚಾಣಕ್ಯ ಚಂದ್ರಗುಪ್ತನ ಕಾಲದಿಂದ, ಸಮರ್ಥ ರಾಮದಾಸ ಶಿವಾಜಿವರೆಗೆ ನಾವು ನೋಡ್ತಾ ಬರ್ತೀವಿ. ಹೀಗಾಗಿ ಇವುಗಳು ತುಂಬ ಮುಖ್ಯ. ಈ ನಿಟ್ಟಿನಲ್ಲಿ ಹಾಗೆ ಬ್ರಾಹ್ಮಕ್ಷಾತ್ರವನ್ನು ಉದ್ಬೋಧನ ಮಾಡುವಂಥ ಕೆಲಸವನ್ನು ಅನೇಕರು ಈಗ ಮಾಡ್ತಾ ಇರೋದು ಈ ಒಂದು ಕಾಲು ಶತಮಾನದಿಂದ ಹೆಚ್ಚು ವಿಶೇಷವಾಗಿ ಗಣನೀಯ. ಅದರೊಳಗೆ ನಮ್ಮ ಅಯೋಧ್ಯ ಫೌಂಡೇಶನ್ನ ಗೆಳೆಯರು ಈ ದಿಕ್ಕಿನಲ್ಲಿ ಮಹತ್ವದ ಹೆಜ್ಜೆ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ನಾನು ಸಮಾಜದ ಪರವಾಗಿ, ನನ್ನ ಪರವಾಗಿ ಅವರಿಗೆ ನನ್ನ ಅಭಿವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ, ಧನ್ಯವಾದ.